ಅದು ಮತ್ತೆ ಹಿಂದಿನ ವರ್ಷ ಏನಾಯಿತು, ಒಂದು ಐವತ್ತೈದು ಕ್ವಿಂಟಲ್ ಅಡಿಕೆ ಆಯಿತು,
ಹೇಳ್ತೀನಿ ಸರ್.
ಓಕೆ.
ಐವತ್ತು ಕ್ವಿಂಟಲ್ ಆಯಿತು.
ಹ್ಞೂ
ಈ ವರ್ಷ ಮತ್ತೆ ಐವತ್ತೈದು ಕ್ವಿಂಟಲ್ ಆಗಿದೆ, ಹದಿನೈದು ಕ್ವಿಂಟಲ್ ಇಲ್ಲ.
ಇಲ್ಲಿ ನಾನು ಹೇಳ್ತಾ ಇರೋದು ಹದಿನೈದು ಕ್ವಿಂಟಾಲ್ ಇಲ್ಲ, ಅದು ಪ್ರಶ್ನೆ ಅಲ್ಲ.
ಐತಿ ಮೋಟ್ರು ನಿನ್ನೆ ಈ ಕಡೆ ಮೇನ್ ಸೈಡ್ ತೋಟದಿಂದ ಮೇನ್ ಸೈಡ್ ತಂದು ಒಂದು ಒಂಬತ್ತು ಇಲ್ಲಿ ಎಳ್ದು
ನಿಮ್ಮ ಹಿಂಗಾರ ಮೂರು ಬಂದಿದ್ದಾವೆ, ಇನ್ನು ಎರಡು ಬರೋ ಪಾಸಿಬಿಲಿಟೀಸ್ ಇದೆ.
ತಂದು ನೀವು ನಮ್ಮನೆ ಇವತ್ತು ಕಟ್ಟಿ
ಮೂರು ಹಿಂಗಾರ ಏನಾರು ನಿಂತರೆ ನೀವು ಎಷ್ಟು ಹಸಿ ಅಡಿಕೆನ ಮೂರು ಹಿಂಗಾರದಿಂದ ಪಡ್ಕೊಳ್ತೀರಿ?
ಮುಗಿದ ಮೇಲೆ ಬಂದು
ಒಂದು ಗೊನೆ ಅಪ್ರಾಕ್ಸಿಮೇಟ್ ಎಷ್ಟು ಬರುತ್ತೆ ನಿಮ್ಮದು?
ನಾನ್ ಬಿಡ್ತಿಲ್ಲ, ಬಂದಿದ್ರು ಹರೀಶನು.
ಅದು ನೋಡಿಲ್ಲ ಸರ್, ಅಂದಾಜು ಚೆಕ್ ಮಾಡಿಲ್ಲ.
ಒಂದು ಅಪ್ರಾಕ್ಸಿಮೇಟ್ ಹೇಳಿಪ್ಪ.
ರಾತ್ರಿ ಒಂದು ಡ್ರಾಪ್ ಬಿಡ್ಲಿಲ್ಲ,
ಒಂದು ಎರಡರಿಂದ ಎರಡೂವರೆ ಕೆ ಜಿ, ಒಂದು ಎರಡು ಕೆ ಜಿ
ಏನು
ಮುಟ್ಬಿಡು ಬರಲ್ಲ ಅಂತ ಅಲ್ಲೇ ಕುತ್ಕೊಂಡೆ.
ಒಂದು ಮರಕ್ಕೆ.
ಹಸಿ ಅಡಿಕೆಯಾ?
ಎರಡೂವರೆ ತನಕ ಇದ್ರು.
ಹಸಿ ಅಡಿಕೆ, ಹಸಿ ಅಡಿಕೆ ಹಾಂ,
ಹಸಿ ಅಡಿಕೆನಾ ಒಂದು ಹತ್ತು ಕೆ ಜಿ ಬರ್ಬೋದು ಸರ್.
ಹ್ಞೂ, ನಾನು ಇರ್ಲಿಲ್ಲ ಅಂದ್ರೆ
ಹತ್ತು ಕೆ ಜಿ. ಹತ್ತು ಕೆ ಜಿ ಅಂದರೆ ಒಣ ಅಡಿಕೆ ಎಷ್ಟು ಬರ್ಬೇಕು ಹೇಳಿ?
ಹತ್ತು ಕೆ ಜಿ
ಇವತ್ತು ಕಟ್ಟೋರ್ ದಿಕ್ಕಿಲ್ಲ.
ಒಂದು ಕೆ ಜಿ ಆರುನೂರು ಗ್ರಾಮ್ ಒಣ ಅಡಿಕೆ ಬರಬೇಕು, ರೈಟ್ ಅಲ್ಲ? ಒಂದು ಕೆ ಜಿ ಆರುನೂರು ಗ್ರಾಮ್ ಒಣ ಅಡಿಕೆ ಬಂದರೆ ಐನೂರು ಗಿಡ ಇರುತ್ತಾ ಎಕರೆಗೆ? ಆರುನೂರು ಇರುತ್ತಾ ನಿಮ್ಮಲ್ಲಿ?
ಐನೂರು.
ಐನೂರು
ಐನೂರು ಐನೂರು ಇಂಟು ಆರೈದ್ಲ ಮೂವತ್ತು, ಎಂಟು ಕ್ವಿಂಟಾಲ್ ಮಿನಿಮಮ್ ಬರಬೇಕು.
ಎಕರೆಗೆ.
ಒಣ ಅಡಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹಾಂ,
ಐನೂರು ಗಿಡಕ್ಕೆ ಒಂದು ಕೆ ಜಿ ಆರುನೂರು ಗ್ರಾಮ್ ನೀವೇನಾದ್ರೂ ಹತ್ತು ಕೆ ಜಿ ಹಸಿ ಅಡಿಕೆ ಬೆಳೆದ್ರೆ ಎಂಟು ಕ್ವಿಂಟಾಲ್ ಬರಬೇಕು, ಹೌದಲ್ಲ?
ಹೌದೌದು.
ನಾನು ನಿಮ್ಗೆ ಹೇಳ್ತಾ ಇರೋದು ಇದೇ ಮೂರು ಗೊನೆನ ಒಂದೊಂದು ಗೊನೆನ ಹತ್ತತ್ತು ಕೆ ಜಿ ಬರಂಗೆ ಬೆಳೆದ್ರೆ ಎಷ್ಟಾಗ್ತದೆ?
ಅಲ್ಲಿಗೆ ಒಂದು ಹ್ಞೂ
ಮೂವತ್ತು ಕ್ವಿಂಟಲ್ ಆಕೈತಿ.
ಹಾಂ,
ಮೂವತ್ತು ಕ್ವಿಂಟಲ್ ಆಯಿತು. ಅಲ್ಲ, ಇಪ್ಪತ್ನಾಲ್ಕು ಕ್ವಿಂಟಲ್ ಆಯಿತು. ಹದಿನಾರು ಇಪ್ಪತ್ನಾಲ್ಕು ಕ್ವಿಂಟಲ್ ಆಯಿತು.
ಐದು ಮೂರು ಹದಿನೈದು. ನೀವು ಮೂವತ್ತು ಕೆ ಜಿ ಬೆಳೆದ್ರೆ ನಿಮ್ದು ಅಡಿಕೆ ಬಂದ್ಬಿಟ್ಟು ಒಂದು ಕೆ ಜಿ ಆರುನೂರು ಗ್ರಾಮ್ ಇಂಟು ನಾಲ್ಕಕ್ಕೆ ಚಿಲ್ಲರೆ ಆಯಿತು, ಇಪ್ಪತ್ತು ಕ್ವಿಂಟಾಲಿಂದ ಇಪ್ಪತ್ತೆರಡು ಕ್ವಿಂಟಾಲ್ ಆಯಿತು.
ಹೌದೌದು.
ಇಲ್ಲಿ ನೀವು ಗೊನೆ ದಪ್ಪ ಆಗ್ಲಿಕ್ಕೆ ಏನು ಕೊಡಬೇಕು
ಪೊಟ್ಯಾಶ್ ಬೇಕು ಅಂತೀರಿ?
ಅಂತೀರಾ? ಅಲ್ಲ, ಕೊಟ್ಟು ನೋಡಿ.
ಪೊಟ್ಯಾಶ್ ಬೇಕು.
ಪೊಟ್ಯಾಶ್ ಒಂದೇ ಅಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಬೇಕು, ಕೊಟ್ಟು ನೋಡಿ. ಇಲ್ಲದನ್ನ ಯೋಚನೆ ಮಾಡೋದು, ಇನ್ನೂ ಆರು ಗೊನೆ ಬರುತ್ತೆ, ಏಳು ಗೊನೆ ಬರುತ್ತೆ, ಇದು ಬೇಡ ಬೇಡ.
ಹಾಂ,
ಇರೋದ್ರಲ್ಲಿ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಮಾಡ್ಬೋದು.
ಎಷ್ಟು ಎಕರೆ ತೋಟ ಇರೋಸಿದ್ದು ನಿಮ್ದು?
ಅವ್ರದ್ದೊಂದು ನಲ್ವತ್ತು ಎಕರೆ ಇದೆ ಸರ್.
ನಮ್ದು ಇಲ್ಲೊಂದು ಹತ್ತು ಎಕರೆ ಇಲ್ಲಿ ಬರುತ್ತೆ.
ಹತ್ತು ಅನ್ಕೊಳ್ಳಿ.
ಹ್ಞೂ ಅಲ್ಲಿ ಒಂದೇನಾಗಿದೆ ಗೊತ್ತಾ, ಲಕ್ಕೊಳ್ಳಿಯಲ್ಲಿ ಒಬ್ಬರು ಹಿಂಗೆ ಇತ್ತು, ಗುಳ್ಳು ಉದುರ್ತಿದಾವೆ ಅಂತ ಔಷಧಿ ಹೊಡೆದ್ರು ಒಂದು ವರ್ಷಕ್ಕೆ. ಆ ನೆಕ್ಸ್ಟ್ ವರ್ಷ ಔಷಧಿ ಹೊಡಿಲಿಲ್ಲ, ಇನ್ನೂ ಜಾಸ್ತಿ ಗುಳ್ಳು ಹೊಡೆದು. ಈ ವರ್ಷ ವರ್ಷ ಗುಳ್ಳು ಹೊಡಿಯೋಕೆ ಉದುರ್ಲಿಲ್ಲ ಹಂಗೆ ಅವ್ರು ಔಷಧಿ ಹೊಡಿತೇ ಬೇಕದು. ಅದೇ ಇದೇ ಹೇಳಿದ್ರಲ್ಲ ಈಗ ಮೆಣಸು ಏಲಕ್ಕಿ ಬೆಳ್ದಾರೆ ಅಂತ, ಅದು ಹಂಗೆ ಆಗೋಗಿದೆ ಅದು.
ಹಂಗಲ್ಲ, ಹಾಂ ಹಾಂ, ಇಲ್ಲ ಇಲ್ಲ, ಅದು ಪ್ರಾಬ್ಲಮ್ ಏನು ಗೊತ್ತಾ, ಈ ಗುಳ್ಳು ಉದುರ್ಲಿಕ್ಕೆ ಕಾರಣ ಎರಡು. ಒಂದು ಡೆಫಿಷಿಯನ್ಸಿ, ಎರಡನೇದು ಇನ್ಫ್ಲೋರಸೆಂಟ್ ಡೈಬ್ಯಾಕ್ ಅಂತೇಳಿ ಒಂದು ಫಂಗಸ್, ಹಿಂಗಾರ ಒಣಗುವ ಕಾಯಿಲೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನೀವು ಫೆಬ್ರವರಿ ಅಥವಾ ಜನವರಿ ಎಂಡು ಅಥವಾ ಮಾರ್ಚಿ ಫಸ್ಟಲ್ಲಿ ನೀವು ಈ ಸ್ಪ್ರೇಗಳನ್ನ ಮಾಡಿಕೊಂಡ್ರೆ, ಇಲ್ಲೇ ನೀವು ಫಂಗಸ್ಸನ್ನು ಕಂಟ್ರೋಲ್ ಮಾಡಿದರೆ ಏಪ್ರಿಲ್ ಮೇನಲ್ಲಿ ನಿಮ್ಗೆ ಮಿಳ್ಳೆಗಳು ಉದ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಉದ್ದೇಶಕ್ಕೆ ಕೊಡೋದು. ಆಮೇಲೆ ಸ್ಪ್ರೇ ಕೊಡೋದ್ರಿಂದ ನಿಮ್ಮ ಅರಳುದ್ರದ್ದು ನಿಲ್ಲಿಸ್ತೀವಿ, ಇದು ಸತ್ಯನೇ ಅಲ್ಲ. ಕಂಟ್ರೋಲ್ ಮಾಡ್ತೀವಿ ಅಂತ. ನೀವು ಅರಳುದ್ರದ್ದು ನಿಲ್ಲಿಸ್ಕೊಳ್ಳಿಕ್ಕೆ ನಿಮ್ಮ ಗಿಡಕ್ಕೆ ಬೇಕಾದಂಥ ತಾಕತ್ತು ಕೊಡಬೇಕು, ಆ ಟೈಮಿಗೆ ಕೊಡಬೇಕು. ನೀವು ಕೊಟ್ಟಿರೋದು ನವಂಬರ್ ಡಿಸೆಂಬರಲ್ಲಿ ಕೊಟ್ಟಿದ್ರೆ ಕೆಮಿಕಲ್ ಫರ್ಟಿಲೈಸರ್ ಕೊಟ್ಟಿರ್ತೀರಿ.
ಹ್ಞೂ ಹ್ಞೂ
ನವಂಬರ್ ಡಿಸೆಂಬರ್ದು ಮಳೆಗಾಲ ಅಲ್ಲದ್ರಿಂದ ನಿಮ್ಮ ಮಣ್ಣಿಗೆ ಸಿಕ್ಕಿದ್ಯಾ? ನಿಮ್ಮ ಲೇಬರ್ ಇಲ್ಲ ಹಾಕಿದಾನೆ ಗೊಬ್ಬರ, ನೀವು ನೀರು ಕೊಡ್ತಿರೋದು ಅಲ್ಲಿಗೆ ಕೊಡ್ತಿದ್ದೀರಿ, ಅದು ಹೆಂಗೆ ಸಿಕ್ತು ನಿಮ್ಮ ಗಿಡಕ್ಕೆ?
ಹ್ಞೂ.
ಅದು ಸಿಗ್ಲಿಕ್ಕೆ ಮಳೆ ಬರೋವರೆಗೂ ಕಾಯಬೇಕು. ನೀವು ಹಿಡ್ದಿಡ ಪೋಷಕಾಂಶ ಹಿಡ್ದಿಡ ಶಕ್ತಿನೇ ಇಲ್ಲ ಅಂತ ಆದ್ರೆ
ನಿಮ್ಮ ಟೀಚರ್
ಅದ ಹೆಂಗ್ ಮಾಡೋದು? ಅರಳುದ್ರಲಿಕ್ಕೆ ಬರೀ ಔಷಧಿ ಹೊಡೆಯೋದ್ರಿಂದ ಅರಳುದ್ರದ್ ನಿಲ್ಸೋದಾಗಿದ್ರೆ ಎಲ್ಲಾರು ಹೊಡೆದ್ ಬಿಡೋರು.
ಹ್ಞೂ ಹ್ಞೂ
ಆ ಅರಳುದ್ರದ್ ನಿಲ್ಲಿಕ್ಕೆ ಅಂತೇಳಿ ಪರ್ಟಿಕ್ಯುಲರ್ ಇದೇ ಔಷಧಿ ಹೊಡೆದ್ರೆ ನಿಲ್ಲುತ್ತೆ ಅನ್ನೋದು ಇಲ್ವೇ ಇಲ್ಲ. ಕಂಟ್ರೋಲ್ ಮಾಡುತ್ತೆ ಅಂತ. ಆದ್ರೆ ಅದನ್ನೇ ನೀವು ಕಂಟ್ರೋಲ್ ಮಾಡೋದ್ಕಿಂತ ಇಲ್ಲಿ ನೆಲದಲ್ಲಿ ಊಟ ಕೊಡೋದೆ ಅಂತ ನಿಮ್ಮ ಕೈಲಿ ಇರುತ್ತಲ್ಲ, ಆ ಸ್ಟೇಜಿಗೆ ಊಟ ಕೊಟ್ಬಿಡಿ.
ಹ್ಞೂ
ಇದು ನೋಡಿ, ಈ ಸುಮ್ಮನೆ ಹಂಗೆ ಒಂದ್ಸರಿ ಹೊರಕಳಿ, ಎಷ್ಟು ಎಷ್ಟು ಉದುರುತ್ತೆ ನೋಡಿ.
ಹ್ಞೂ ಎಲ್ಲ ಉದುರ್ತವೆ.
ಹಾ, ಆ ಕಡೆದ್ ನೋಡಿ.
ಹ್ಞೂ
ಇದನ್ನ ನೀವು ಕಂಟ್ರೋಲ್ ಮಾಡಿದ್ರೆ ಆದಾಯ ಜಾಸ್ತಿ ಆಗ್ತದೆ. ಇರ್ಲಿ, ಇದು ಆದಾಯದ ಬಿಡೋಣ. ಈಗ ಬನ್ನಿ ಇದನ್ನ ನೋಡೋಣ, ಇಡೀ ಮುಂಡಿಗೆದ್ ನೋಡೋಣ. ನೋಡಿ, ಆಲ್ರೆಡಿ ಅದ್ರಲ್ಲಿ ಒಂದು ಹಿಂಗಾರ ಹೋತು,
ಹಾಂ, ಅದು ಒಂದು ಹೋಗಿದಾವೆ.
ಒಂದು ಹೋಯ್ತು, ಅದು ಒಂದು ಹೋಯ್ತು ಅಲ್ಲ, ಹತ್ತು ಕೆ ಜಿ ಹಸಿ ಅಡಿಕೆ ಹೋಯ್ತು ಅಂತ ಅದ್ ಲೆಕ್ಕ. ಇಳುವರಿ ಹೆಂಗ್ ಜಾಸ್ತಿ ಮಾಡ್ತೀರಿ?
ನಮಗೆ ನಮ್ಮ ನಾವು ಈ ಮೈಂಡ್ ಸೆಟ್ಟಿಗೆ ಫಿಕ್ಸ್.
ಅತ್ಲಾಗ ಒಂದು ಹತ್ತು ಹದಿನೈದು ವರ್ಷ ಆಗುತ್ತೆ.
ಹೌದೌದು, ಪ್ರತಿ ವರ್ಷ ಹಾಕ್ಬೇಕು,
ಬಟ್ ಇವ್ರು ಏನು ಮಾಡ್ತಾರೆ, ಮೂರು ಲಕ್ಷ ಕೊಟ್ಟು ಇವನು ಹೇಳ್ದಂಗೆ ಡಾಕ್ಟರ್ ಸಾಯಿಲ್ ಅದೇ ಒಂದು ಲಕ್ಷ ರೂಪಾಯಿಗೆ ಇದ್ಲೇ ಬರುತ್ತೆ, ಇನ್ನು ಎರಡು ಲಕ್ಷ ಸೇವಿಂಗ್ ಆ ಕಾನ್ಸೆಪ್ಟ್ ಬರಲ್ಲ ಅವರಿಗೆ.
ಆರಾಮ್ಸೆ ಬರುತ್ತೆ. ನೀವು ಬಂಗಾರ ನೆಲಕ್ಕೆ ಕೊಟ್ಟಂಗೆ ಅದು, ನೀವು ಬಂಗಾರ ನೆಲಕ್ಕೆ ಕೊಟ್ಟಂಗೆ ಇದ್ಲು ಕೊಟ್ರೆ, ಪ್ಲಸ್ ನೀವೇನಾದ್ರೂ ನಿಮ್ಮ ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ಮಾಡ್ಕೊಂಡ್ರೆ, ನೀವು ಒಂದೇ ಒಂದು ಕಾಳು ಕೆಮಿಕಲ್ ಫರ್ಟಿಲೈಸರ್ ಮೇಲೆ ಡಿಪೆಂಡ್ ಆಗಂಗಿಲ್ರಿ.
ಹಾಂ, ಹ್ಞೂ, ಆ ಕಾನ್ಸೆಪ್ಟೇ ಬರಲ್ಲ ಇವರಿಗೆ. ಹಾಂ,
ನಿಮ್ಮ ಮಣ್ ನಿಮ್ ಗಿಡಕ್ಕೆ ಬೇಕಾಗಿರೋದೆಲ್ಲ ನಿಮ್ಮ ಸಿಪ್ಪೆಲ್ಲ ಐತ್ರಪ್ಪ. ತಗೊಂಡೋಗಿ ತಗೊಂಡೋಗಿ ಬದಿ ರೋಡ್ ಬದಿಗೆ ಹಾಕ್ಬಿಟ್ಟು ಸುಟ್ಬಿಟ್ಟು ಬರ್ತೀವಿ.
ಹ್ಞೂ, ಸರ್ ಅಡಿಕೆ ಸಿಪ್ಪೆಲ್ಲ ಅಣಬೆ, ಇದು ಅಣಬೆ ರೋಗ ಬರುತ್ತೆ ಅಂತ ಹೇಳ್ತಾರಲ್ಲ ಸರ್.
ನೀವು ಅದನ್ನ ಬಳಸ್ಕೊಳ್ಳಿ ಸರ್. ಅಣಬೆ ರೋಗ ಅಂತ ಅಂದ್ರೆ ನೋಡಿ, ಡಿಕಂಪೋಸ್ ಆಗ್ಬೇಕಾದ್ರೆ ಎಲ್ಲಾದ್ರಲ್ಲೂ ಫಂಗಸ್ ಬರಲೇಬೇಕು. ಆದರೆ ಅಡಿಕೆ ಸಿಪ್ಪೆನ ಒಂದೇ ಹಾಕ್ದಾಗ ನಿಮ್ಗೆ ಅಣಬೆ ರೋಗ ಬರುತ್ತೆ. ಆ ಅಡಿಕೆ ಸಿಪ್ಪದ ಜೊತೆ ನೀವು ಓ ಡಬ್ಲ್ಯೂ ಡಿ ಸಿ ಬಳಸ್ಕೊಂಡ್ರೆ
ಮಣ್ಣು, ಗೊಬ್ಬರ.
ಕಾಂಪ್ಯಾಕ್ಟ್ ಆಗ್ಬೇಕು. ಅದು ಕರಗ್ಬೇಕಂದ್ರೆ ಗಾಳಿ ಆಡ್ದಂಗೆ ಇರ್ಬೇಕು. ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಯಾವುದೇ ಹಾನಿಕಾರಕ ಬ್ಯಾಕ್ಟೀರಿಯಾಗಳು, ಹಾನಿಕಾರಕ ಫಂಗಸ್ಗಳು ಉಳಿಯೋದು ಕಷ್ಟ.
ಅದೇ ಮತ್ತೆ ಹೊಸ್ದಾಗೆ.
ಅದರಲ್ಲಿ ನೀವು ಬೆನಿಫಿಷಿಯರ್ ಬ್ಯಾಕ್ಟೀರಿಯಾಗಳನ್ನ ಹೊರಗಡೆಯಿಂದ ಕೊಟ್ಟು ಅದರ ಸಂಖ್ಯೆ ಜಾಸ್ತಿ ಮಾಡ್ಕೊಂಡ್ರೆ ನಿಮ್ಗೆ ಅಣಬೆ ರೋಗ ಬರಲ್ಲ. ಅದೊಂದು ಪದ್ಧತಿ ಇದೆ. ಈಗ ನಾನೇನು ಮಾಡಿದೆ, ಈಗ ನೀವು ಮನೆಗೆ ಹೋಗ್ತೀರಿ, ನಿಮ್ಮಮ್ಮ ಫೋನ್ ಮಾಡಿದ್ರು, ಮಗ ಅಕ್ಕಿ ಖಾಲಿ ಆಗೈತೆ ಕಣ ಅಂತ. ನೀವು ಅಕ್ಕಿ ತಗೊಂಡೋಗಿ ಕೊಟ್ಟಿದ ತಕ್ಷಣ ನಿಮ್ಮಮ್ಮ ಒಳಗೆ ಹೋಗಿ ಅನ್ನ ಮಾಡ್ಕೊಂಬರಕ್ಕಾಗಲ್ಲ. ಅದನ್ನ ತೊಳಿಬೇಕು, ಒಲೆ ಮೇಲೆ ಇಡಬೇಕು, ಅದು ಬೇಯಬೇಕು, ಬೆಂದ ಮೇಲೆ ಅದ ನೋಡ್ಕೊಂಡು ನಿಮ್ಗೆ ಊಟ ಇಡಬೇಕು. ಇದನ್ನ ಪ್ರೋಸೆಸ್ ಅಂತ ಹೇಳ್ತೀವಿ.
ಅದಕ್ಕೆ ಮತ್ತೆ ಅತ್ತ ಹೊಸ ತರೋಣ ಅಂತ ಆ ಟಿ ಸಿನ ಒಂದು ಶಿಫ್ಟ್ ಮಾಡಿಕೊಡ್ಬೇಕು. ಮೂಡಿ ಸ್ಟಾರ್ಟಿಂಗ್
ಈಗ ಇಡೀ ಮುಂಡಿಗೆದು ಏನಾದರೂ ಒಂದಿಷ್ಟು ಏನಾದ್ರು
ಇಡೀ ಉಂಡಿರಾಗ ಹಿಂದೆ
ನೋಡು ಅಲ್ಲಿದಾವಲ್ಲ.
ಹತ್ತ ಹತ್ತ ನಡೆಯಪ್ಪ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇದೆ, ದೊಡ್ಡ ಪ್ರಮಾಣದ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ.
ಇದೆಲ್ಲ
ಇಲ್ಲಿ ನೋಡಿ, ಯಾವ ಚಣ್ ಯಾವ ನಿಮ್ಮ ಗಿಡದ ಮುಂಡ ಓಪನ್ ಆಗದಲ್ಲೇ ಒಂದೇ ಕಡೆ ಗರಿಗಳು ಬರ್ತಿದಾವೆ, ಅವೆಲ್ಲವೂ ಕೂಡ ಲಕ್ಷಣಗಳು.
ಕೊಡೋದೇ ಇಲ್ಲ ಯಾವುದು.
ಯಾವ್ಯಾವು ಇದ್ರಲ್ಲಿ ಸುಮ್ಮನೆ ಹಂಗೆ ಒಂದ್ಸರಿ ಗಮನಿಸಿ ಹೇಳಿ. ಹಿಂಗೆಲ್ಲ ಗರಿಗಳು ಒಂದೇ ತಾವು ಬರ್ತಾ ಇರ್ತಾವೆ ನೋಡಿ.
ಅಲ್ಲಿ ಅಲ್ಲೊಂದಿದೆ ಸರ್, ಆ ಕಡೆ ಈ ಲೈನಲ್ಲಿ ಎರಡನೇದು ಒಂದಿದೆ.
ಹಾ, ಇದು ಸುಮ್ಮನೆ ಎಕ್ಸಾಂಪಲ್.
ಹಾಂ, ಅದೇ ಎರಡನೇದು ಎರಡನೇದು
ಇದಿದೆ
ಎರಡನೇದು.
ಎರಡನೇದು.
ಎರಡನೇ ಮರ ಇದೆ.
ಆ ಥರದವು ಯಾವಿದಾವೆ ಇವತ್ತಲ್ರಿ ಇನ್ನು ಎರಡು ವರ್ಷಕ್ಕಾದ್ರಲ್ಲಿ ಹೋಗ್ತಾ ಅಂತಲ್ಲ, ಸಿಂಪ್ಟಮ್ ಅಂತ.
ಹೋಗ್ತವೆ ಹೋಗ್ತಾ
ಸಿಂಪ್ಟಮ್ಸ್ ಎಲ್ಲ
ಹಾ ಹಾ
ಏನಾಗಿದೆ ಅದೇ ಹೇಳಿದ್ನಲ್ಲ, ತೀರ್ಥಹಳ್ಳಿ ಸಸಿ ಇವು ಅಂತ ಇದು ಮಾಡಿದ್ದೆ.
ಎಲ್ಲ ಇಲ್ಲ.
ಅವೆಲ್ಲ ಸಸಿಗಳೆಲ್ಲ ಬಿಟ್ಟಾಕಿ, ಪಕ್ಕದ್ದು ತೀರ್ಥಹಳ್ಳಿ ಸಸಿ ತಾನೆ, ಅದು ರೋಗ ಇಲ್ದಂಗಿದೆ ತಾನೆ.
ಹ್ಞೂ ಹ್ಞೂ
ನಮ್ದಿದು ಅದೇ ಅವ್ರು ಹೇಳಿದ್ರಲ್ಲ ಬುಕ್ಕಂಬೂದಿ ಸೊಸೆ ಅಂತ.
ಇದು ಬೇರೆ.
ನೀರು ಹಿಂಗ್ ಹೋಗೋಂಥದ್ದು, ನೀರು ಹಿಡ್ದಿಡೋ ಅಂಥದ್ದು.
ಸರ್, ಇದ್ರಲ್ಲಿ ಏನಿರಲ್ಲ, ಹೊಡೆದ್ರೆ ಡ್ರೈ ಆಗುತ್ತೆ ಸರ್.
ಅಂದ್ರೆ ನೀರು ಹಿಂಗ್ ಹೋಗೋ ಅಂಥದ್ದು.
ಹಿಂಗೆ
ಅದು ನೀರು ನಿಲ್ಲಿ ಅಂತೇಳಿ ನೀವು ಒಂದಷ್ಟು ಗೋಡ್ ಮಣ್ಣು ತಂದು ಹೊಡ್ಕೊಂಡಿದ್ರಿ ಒಂದು ಐದು ವರ್ಷದ ಹಿಂದೆ.
ಇಲ್ಲ ಇಲ್ಲ, ಕೆರೆ ಮಣ್ಣು ಕೆರೆ ಮಣ್ಣು ನೋಡು.
ಕೆರೆ ಮಣ್ಣು. ಇಲ್ಲ.
ಅದೇ ಆ ಅದೇ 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 ಹ್ಞೂ.
ಹಾಂ ಹಾಂ. ಆಮೇಲೆ ಈಗ ಏನಂತಂದ್ರೆ ಮುಂಚೆನೂ ಡ್ರೈ ಆಗೋದು, ಈಗಲೂ ಅದೇ ಆಗುತ್ತೆ ಇಲ್ಲಿ.
ಅಲ್ಲ, ಡ್ರೈ ಆಗಲಿ.